ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಹೇಗೆ ಬದುಕು ಬದಲಾಗುತ್ತೆ? ಸಣ್ಣ ಸಣ್ಣ ಸಂಗತಿಗಳನ್ನು ತಿಳ್ಕೊಳ್ಳೋದ್ರಿಂದ ಮಾತ್ರ ಅಲ್ಲ, ಅದನ್ನು ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋದ್ರಿಂದ. ಇತ್ತೀಚೆಗೆ ತುಂಬ ನಾವು ಕೇಳ್ತಾ ಇರೋ ಪದ ಮ್ಯಾನಿಫೆಸ್ಟೇಷನ್. ಹಾಗಂದ್ರೆ ಕಿವಿ ನೆಟ್ಟಗಾಗೋಗ್ಬಿಡುತ್ತೆ. ಅಂದರೆ ನಾವು ಬಯಸಿದ್ದನ್ನು ಪಡಿಬಹುದು ಅನ್ನೋ ಹಾಗೆ. ಆದರೆ ಹೇಗೆ ಅಂದರೆ, ನಾವು ಏನನ್ನೇ ಬಯಸೋದಾದರೂ ನಮಗೆ ಅದರ ಬಗೆಗೆ ಒಂದು ಸ್ಪಷ್ಟತೆ ಇರಬೇಕು. ಆದರೆ ಆ ಸ್ಪಷ್ಟತೆಯನ್ನು ಹೊಂದೋದಿದೆಯಲ್ಲ, ಅದು ಎಷ್ಟೋ ಸಾರಿ ಒಂದು ಸವಾಲಿನದು ಗೊತ್ತಾ? ಹಾಗಾಗಿಯೇ ಈ ಮ್ಯಾನಿಫೆಸ್ಟೇಷನ್ನು, ಸ್ಪಷ್ಟತೆ, ಫೋಕಸ್ಸು ಇತ್ಯಾದಿ ವಿಚಾರಗಳ ಬಗ್ಗೆ ನ್ಯೂರೋಸೈನ್ಸಿನ ದೃಷ್ಟಿಯಿಂದ ಅರ್ಥ ಮಾಡ್ಕೊಳ್ಳೋದೇ ಇವತ್ತಿನ ಎಪಿಸೋಡಿನ ಉದ್ದೇಶ. ಮೇಡಮ್ ನಮಸ್ತೆ.
ನಮಸ್ತೆ.
ಏನನ್ನಾದರೂ ಹೊಂದಬೇಕು ಅಂತ ಆದರೆ ಅದ್ರ ಬಗ್ಗೆ ಸ್ಪಷ್ಟತೆ ಇರಬೇಕು. ನಾವು ಈ ಹಿಂದೆ ಕೂಡ ನೀವು ಮಾತನಾಡ್ತಾ ಹೇಳ್ತಾ ಇದ್ರಿ, ನಾವು ಯಾವುದನ್ನು ಫೋಕಸ್ ಮಾಡ್ತೀವೋ ಅದು ವಿಸ್ತಾರವಾಗ್ತಾ ಹೋಗುತ್ತೆ ಅಂತ. ನಮಗೇನು ಬೇಕು ಅನ್ನೋದನ್ನು ನಾವು ಎಷ್ಟು ಹೇಗೆ ಬಯಸ್ತೀವಿ, ಎಷ್ಟು ತೀವ್ರವಾಗಿ ಬಯಸ್ತೀವಿ, ಅದು ಎಲ್ಲವೂ ಇಂಪಾರ್ಟೆಂಟ್ ಇರ್ಬೋದು. ಬಟ್ ನನಗೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ನೀವು ಮಾತಾಡಬೇಕು ಅಂತ ಅನಿಸಿದೆ. ಯಾಕೆ ಅಂದರೆ ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದು ಹೇಗೆ ಅಂದರೆ ಹಾಟ್ ಕೇಕ್ ಅನ್ಬಹುದು ಹಾಗೆ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ ಅಂತ. ಆದರೆ ಮ್ಯಾನಿಫೆಸ್ಟೇಷನ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಮತ್ತು ಅದನ್ನು ಏನು ಮ್ಯಾನಿಫೆಸ್ಟೇಷನ್ ಅಂದರೆ ಅನ್ನೋದನ್ನು ನೀವು ನ್ಯೂರೋಸೈನ್ಸ್ ದೃಷ್ಟಿಯಿಂದ ಅರ್ಥ ಮಾಡಿಸ್ಬೇಕು.
I want go back 15 years and then say, 15 ವರ್ಷದ ಹಿಂದೆ ಅಥವಾ 16 ವರ್ಷನೇ ಆಗಿರಬಹುದು, the first radio program in US ಆಗಿದ್ದು ಪ್ರಿನ್ಸ್ಟನ್ ರೇಡಿಯೋ ಸ್ಟೇಷನಲ್ಲಿ. It was a call in program. ಅದು ಇಂಟರ್ವ್ಯೂ ಮಾಡ್ತಾಯಿದ್ರು, ಬೇರೆಯವ್ರು ಹೊರಗಡೆಯಿಂದ ಕಾಲ್ ಮಾಡಿ ಪ್ರಶ್ನೆ ಕೇಳಬಹುದು, ಉತ್ತರ ತಗೋಬೋದಾಗಿತ್ತು. ಅಲ್ಲಿ ಒಬ್ಬರು, ಓ ನೀವೆಲ್ಲ ಹೇಳ್ತಾ ಇರೋದು ಮೆದುಳಿನ ಸಾಮರ್ಥ್ಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ, ಓ ನೀವೆಲ್ಲ ಹೇಳ್ತಾ ಇರೋದು ಇದೇನೇ ಲಾ ಆಫ್ ಅಟ್ರಾಕ್ಷನ್ ಅನ್ನೋದ್ರೆ ಅದು ಹೌದಲ್ವಾ ಅಂತಂದರು. ನಾನಲ್ಲಿ ಏನು ಅಂತ ಗೊತ್ತಿರಲಿಲ್ಲ ನನಗೆ, ಏನು ಅವ್ರು ಹೇಳ್ತಾ ಇದ್ದಾರೆ ಅನ್ನೋದನ್ನು ಅರಿವಿಗೆ ಮೂಡಿರಲಿಲ್ಲ. Because at that time that was very popular, law of attraction ಅನ್ನೋದು US ಅಲ್ಲಿ ಯಾವುದೋ ಒಂದು ಬುಕ್ ಕೂಡ ಬಂದಿತ್ತು ಅಂತ ಅಂದ್ಬಿಟ್ಟು.
the ಸೀಕ್ರೆಟ್ ಅಂತ.
ಓಕೆ, ಯಾ, the secret. ಹ್ಞೂ, ಕರೆಕ್ಟ್. ಅವ್ರು ಲಾ ಆಫ್ ಅಟ್ರಾಕ್ಷನ್ ಅಲ್ಲ, ಸೀಕ್ರೆಟನ್ನೇ ನೀವು ಹೇಳ್ತಿರೋದು. ನಾನು ಹೇಳಿದೆ ಇದೇನು ಸೀಕ್ರೆಟ್ ಅಲ್ಲ ಅಂತ. ಇಲ್ಲ ಇಲ್ಲ, ಬುಕ್ಕಲ್ಲಿರೋ ಸೀಕ್ರೆಟನ್ನು ಹೇಳ್ತಾ ಇದ್ದೀರಾ ಅಂತಂದರು.
ನಾನು ಆ ಬುಕ್ಕನ್ನು ಓದಿಲ್ಲ, ಇನ್ನೂ ಓದಿಲ್ಲ, ಅದ್ರ ಬಗ್ಗೆ ಅಲ್ಲ. ಬಟ್ ನೋಡಿ, 15 ವರ್ಷ, 16 ವರ್ಷದ ಹಿಂದೆ, ಬಟ್ ಈ ವರ್ಷ ಫ್ಯೂ ಮಂತ್ಸ್ ಬ್ಯಾಕ್ ನಾನು UKನಲ್ಲಿದ್ದೆ. ಈ ಸಲ UKನಲ್ಲಿ ಹೋದಾಗ ನನ್ನ ನೀಸೇನೆ ಕೇಳಿದ್ಲು, ಎಲ್ಲರೂ ಇಲ್ಲಿ ಈ ದೇಶದಲ್ಲಿ ಇವಾಗ ಮ್ಯಾನಿಫೆಸ್ಟೇಷನ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾ ಇದ್ದಾರೆ, ನೀವು ಯಾವುದೋ ಹಿಂಗೆ ಮಾತಾಡುವಾಗ you have to manifest certain qualities ಅಂತ ಹೇಳಿದಾಗ ನೀವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೂ ಅದಕ್ಕೂ ಏನು ಸಂಬಂಧ ಅಂತ ಅಂದ್ಬಿಟ್ಟು. ಯಾಕೆಂದರೆ ಕೆಲವು intellectual people, they look at the way masses ಹೇಳ್ತಾ ಇರೋದು. ನಾನು ಆ ಬುಕ್ಕನ್ನು ಓದಿಲ್ಲ. I think manifestation ಅನ್ನೋದೇ ಬುಕ್ಕು. ನಾನು ಯಾವ ರೀತಿಯಲ್ಲೂ ಬುಕ್ಕಿನ ಬಗ್ಗೆ ಖಂಡಿತ ಯಾವ ವಿಷಯವಾಗೂ ಹೇಳ್ತಾ ಇಲ್ಲ. ಕಾಮನ್ ಪೀಪಲ್ ಹೆಂಗೆ ಅರ್ಥ ಮಾಡ್ಕೋತಾ ಇದ್ದಾರೆ ಈ ಲಾ ಆಫ್ ಅಟ್ರಾಕ್ಷನ್ ಅನ್ನ, ಈ ಮ್ಯಾನಿಫೆಸ್ಟೇಷನ್ ಅನ್ನೋ ಪದನ ಹೇಳೋಕ್ಕಾಗಿ ಈ ಒಂದು ಸಂದರ್ಭ ತಂದೆ. ನನ್ನ ನೀಸ್ ಹೇಳಿದಾಗ ನಂಗೇನು ಹಂಗಂದ್ರೆ ನಂಗೆ ಗೊತ್ತಿಲ್ಲ, ಅದೇ ಇನ್ನು ಯಾರೋ ಬರ್ದಿದ್ದ ಬುಕ್ಕಲ್ಲಿ ಅವ್ಳು ಹೇಳಿದ್ಲು, ಏನೋ ಒಂದು ಚಿಕ್ಕ ಬೊಂಬೆನೋ ಅಥವಾ ಯಾವುದೋ ಒಂದು ಆ್ಯನಿಮಲ್ನೋ ತಂದು ಕೊಂಡ್ಕೊಂಡು ಬಂದು, because everything was highly commercialised, ಅದನ್ನು ತಗೊಂಡು ಬಂದು ಮನೆ ಮುಂದೆ ಇಟ್ಕೊಂಡ್ರೆ ಗುಡ್ ಲಕ್ ಆಗುತ್ತೆ, ಬರುತ್ತೆ. ಅಥವಾ ನಾವೇನೋ ಒಂದು ಅನ್ಕೊಂಡ್ರೆ ಈ ಥರ ಒಂದು ಯಾವುದೋ ಒಂದು ಕಲ್ಲನ್ನು ತಂದು ಅದಕ್ಕೆ ಉಜ್ತಾ ಇದ್ರೆ ಅದು ಬರುತ್ತೆ, ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. How can that be scientific ಅಂತ ಅಂದ್ಬಿಟ್ಟು ಕೇಳಿದ್ಲು. ಅದೇ ಮ್ಯಾನಿಫೆಸ್ಟೇಷನ್ ನೀವು ಹೇಳ್ತಿರೋದು ಅಂತ. ಓ ಇಲ್ಲ ಇಲ್ಲ, ಖಂಡಿತ ಅಲ್ಲ, I am talking from a scientific perspective ಅಂತ ಅವಳೊಬ್ಳಿಗೆ ಹೇಳಿದ್ದೆ. ಅದಾದಮೇಲೆ ಎಲ್ಲೂ ಇದನ್ನ ಹೆಂಗೆ ಸೈಂಟಿಫಿಕ್ ವಿವರಣೆ ಕೊಡೋಕ್ಕೆ ಆಗಿರಲಿಲ್ಲ. ಮತ್ತು ಈ ಪ್ರಶ್ನೆನೂ ನನಗೆ ಇಷ್ಟವಾದ ಪ್ರಶ್ನೆನೇ, ಯಾಕೆಂದರೆ ಇದನ್ನು ನಾನು ಹೇಳ್ದಂಗೆ ಆ ಬುಕ್ ಓದಿಲ್ಲ, ಜನಗಳು ಜನಸಾಮಾನ್ಯರು ಹೇಗೆ ಅರ್ಥ ಮಾಡ್ಕೋತಾರೋ ಗೊತ್ತಿಲ್ಲ. ಬಟ್ ಅಲ್ಲಿ ಏನಾದರೂ ಆಗಕ್ಕೆ ಮ್ಯಾನಿಫೆಸ್ಟೇಷನ್ ಅನ್ನೋದಕ್ಕೂ ಏನು, ಅಥವಾ ಲಾ ಆಫ್ ಅಟ್ರಾಕ್ಷನ್ ಹೆಂಗೆ ವರ್ಕ್ ಆಗತ್ತೆ ಅನ್ನೋದಕ್ಕೆ ಒಂದು ಸೈಂಟಿಫಿಕ್ ವಿವರಣೆ ಅಂತ ಅನ್ಕೋಬಹುದು ಈ ಉತ್ತರನ. ಒಂದು ಉದಾಹರಣೆ ತಗೊಳ್ಳೋಣಂತೆ. ಒಂದು ದೊಡ್ಡ ಪಾರ್ಟಿನಲ್ಲಿರ್ತೀವಿ, 50-60 ಜನದಲ್ಲಿ ಇರೋ ಪಾರ್ಟಿನಲ್ಲಿ. ಆಗ ಪಾರ್ಟಿನಲ್ಲಿದ್ದಾಗ ಎಷ್ಟು ಗಲಾಟೆ, ಜನಗಳು ಮಾತಾಡ್ತಾ ಇರ್ತಾರೆ, ಅದೆಲ್ಲ ನಿಜ. ಇದ್ದಕ್ಕಿದ್ದಕ್ಕೆ ಮಗು ಅಳೋದು ಕೇಳಿಸುತ್ತೆ, ಅದು ನಿಮ್ಮದೇ ಮಗು ಆಗಿರುತ್ತೆ. ಎಷ್ಟೊಂದು ಗಲಾಟೆ ಮಧ್ಯ ಅದು ಎಷ್ಟೊಂದು ಮಕ್ಕಳು ಇರ್ತಾರೆ, ಬೇರೆ ಮಕ್ಕಳತ್ತಾಗ ಏನು ಗಮನ ಇರೋದಿಲ್ಲ, ನಮ್ಮ ಮಗು ಅತ್ತಾಗ ನಮಗೆ ತಕ್ಷಣ ಹೆಂಗೆ ಗಮನ ಹೋಗುತ್ತೆ ನೋಡಿ. ಅಷ್ಟು ಜನಗಳ ಮಧ್ಯೆ, ಅಷ್ಟು ಗಲಿಬಿಲಿನಲ್ಲಿ we can recognise our child's voice. ಹೆಂಗಾಯ್ತು? ಇದಕ್ಕೆ ಒಂದು ವೈಜ್ಞಾನಿಕ ಉದಾಹರಣೆ ನೋಡೋಣ. ನಮ್ಮ ಈ ಕಿರುಬೆರಳಿನ ಗಾತ್ರ ಇಷ್ಟೇ, ಉದ್ದನೂ ಅಷ್ಟೇ, 2 inches, size of a pencil. ಒಂದು ನರ್ವ್ ಬಂಡಲ್ ಆಫ್ ಫೈಬರ್ಸ್ ಇರುತ್ತೆ ಎಲ್ಲಿ? ಬ್ರೈನಲ್ಲಿ.
ಹೌದಾ?
Mid brain region, which is part of the brain stem ಅಂತ ಅನ್ಕೊಳ್ಳೋಣ.
ಆ ರೀಜನ್, ಒಂದು ಅದ್ರದ್ದು ಹೆಸರು, ಆ ಪಾರ್ಟ್ ಆಫ್ that ಹೆಸರು, ಬ್ರೈನ್ ಹೆಸರು RAS ಅಂತ.
RAS.
Reticular activation system or activating system ಅಂತ, ರೆಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್ ಅಂತ. ಅಲ್ಲಿ ನಮ್ಗೆ ಇದ್ದಕ್ಕಿದಂಗೆ ಅದು ಹೆಂಗೆ ನಮ್ಮ ಮಗುದು ಕೇಳುತ್ತೆ voice, because this reticular activating system gets activated. ಬೇರೆ ಎಲ್ಲ ಏನಿದ್ರೂ ನಮ್ದು ಫೋಕಸ್ ಆ ಮಗು ವಾಯ್ಸಲ್ಲಿ ಹೊಟ್ಟೋಗತ್ತೆ. ಎಷ್ಟೊಂದು data is coming into our head, ಎಲ್ಲ ಅಷ್ಟು ಜನದ್ದು ಮಾತು ಕೇಳಿಸ್ತಾ ಇರತ್ತೆ, ನಮಗ್ ಮಾತ್ರ, ತಾಯಿಗೆ ಮಾತ್ರ ನನ್ನ ಮಗು ವಾಯ್ಸ್ ಅನ್ನೋದು ಗೊತ್ತಾಗತ್ತೆ ಅತ್ತಿದ್ದನ್ನು, because of this reticular activating system. ಏನ್ ಹಂಗಂದ್ರೆ, this RAS is like a gatekeeper ಅಥವಾ ಒಂದು ಫಿಲ್ಟರ್, ಸೂಪರ್ ಫಿಲ್ಟರ್. ನಮ್ಗೆ ಏನ್ ಬೇಕೋ ಅದು ಇನ್ಫಾರ್ಮೇಶನ್ ಮಾತ್ರ ಕೊಡುತ್ತೆ, ಬೇರೆದನ್ನೆಲ್ಲ ಫಿಲ್ಟರ್ ಮಾಡಿಬಿಡುತ್ತೆ.
<laughs> ಅಲ್ವಾ?
ಎಷ್ಟು ಚೆನ್ನಾಗಿದೆ, ಎಂಥ ಅದ್ಭುತ. ನಾವೇನು ಪ್ರಯತ್ನ ಪಡಬೇಕಾಗಿಲ್ಲ, ಅದಾಗದೇ ಆಗತ್ತೆ. ಬಟ್ ಹೆಂಗೆ ಆಗತ್ತೆ? But we need to know this and understand this. ಹೆಂಗೆ ಆಗತ್ತೆ ಅಂದ್ರೆ, ಆವಾಗಲೇ ನೀವು ಹೇಳ್ದಂಗೆ ನಾವು ಯಾವುದಕ್ಕೆ ಗಮನ ಹರಿಸ್ತೀವೋ ಅದು ಹೆಚ್ಚತ್ತೆ, ಯಾವುದಕ್ಕೆ ಫೋಕಸ್ ಮಾಡ್ತೀವೋ ಅದು ವಿಸ್ತಾರ ಆಗತ್ತೆ. ಅದು ಒಂದೇ ಅಲ್ಲ, ನಮ್ಮ ಒಂದು ಆಸೆನ ಗುರಿ ಆಗಿ ಪರಿವರ್ತನೆ ಮಾಡಿದಾಗ ಆ ಗುರಿನ ಪಡ್ಕೊಳ್ಳೋಕ್ಕೆ ಎಲ್ಲ ಎವ್ರಿಥಿಂಗ್ ವರ್ಕ್ಸ್ ಟುವರ್ಡ್ಸ್ that. ಆ ಒಂದು ನಾವು ಗುರಿ ಅಂತ ಇಟ್ಕೊಂಡಾಗ, ನಾವು ಒಂದು ಸಂಕಲ್ಪ ಅಂತ ಮಾಡಿದಾಗ, this is the power of intention. ಆ ಒಂದು ಸಂಕಲ್ಪ ಮಾಡಿದಾಗ ನಮಗೆ ಗೊತ್ತು, ಯಾವುದಾದ್ರೂ ಒಂದು ವ್ರತ ಮಾಡಿದಾಗ, ಸಂಕಲ್ಪ ಮಾಡುವಾಗ ನಾವು ಹೆಂಗೆ ಬೇಕೋ ಅದೇ ಥರ ಒಂದು ಪೂಜೆ ಮಾಡ್ತೀವಿ, ವ್ರತ ಮಾಡ್ತೀವಿ, ಅಥವಾ ಒಂದು ಮೆಡಿಟೇಷನ್ ಮುಂಚೆ ಕೂಡ ಒಂದು ಸಣ್ಣ ಸಂಕಲ್ಪ, ನಾನು ಇನ್ನೊಂದು 15 ನಿಮಿಷ ಇನ್ಯಾವ ಆಲೋಚನೆಗೂ ನಾನು ಅವಕಾಶ, ಆಸ್ಪದ ಕೊಡೋದಿಲ್ಲ ಅಂತ ಒಂದು ಸಂಕಲ್ಪ ಮಾಡಿ ಕೂತ್ಕೊಂಡ್ರೆ ಅದು ಹಾಗೆ ಆಗತ್ತೆ. But it has to be with full of feelings. Feelings are the fuel for this any action. ಈ ಸಂಕಲ್ಪಕ್ಕೂ ಆ ಒಳ್ಳೆಯ ಪಾಸಿಟಿವ್ ಫೀಲಿಂಗಿಂದ ಮಾಡಿದಾಗ this RAS, reticular activating system, gets activated, filters out all unnecessary information, and it will make you focus on only what values the most.
ಅಬ್ಬಾ.
ಎಷ್ಟು ಅದ್ಭುತ ಅಲ್ವಾ?
ಇದನ್ನೇ ಬಹುಶಃ ಲಾ ಆಫ್ ಅಟ್ರಾಕ್ಷನ್ ಅಂತ ಸುಮ್ಮನೆ ಜನ ಹೇಳೋದು. The science behind is this. ನಾವು ಸುಮ್ಮನೆ ಏನೋ ಒಂದು ಆಸೆ ಪಟ್ಬಿಟ್ರೆ ಅದು ಬರೋದಿಲ್ಲ. ಅದು ಆಸೆ ಪಟ್ಬಿಟ್ಟು ಬಂದರೆ ಇನ್ಯಾರನೋ ನಾವು ಹೇಳೋ ಹಾಗೆ ಮಕ್ಕಳು ಆಸೆ ಪಡತ್ವೆ, ತಂದೆ ತಾಯಿಗಳು ಬರುತ್ತೆ. ಇದು ಕ್ರಿಸ್ಮಸ್ ಟೈಮ್, ಮಕ್ಕಳು ಆಸೆ ಪಡ್ತಾರೆ, ಸ್ಯಾಂಟಾ ಕ್ಲಾಸ್ ತಂದು ಕೊಡ್ತಾನೆ. ಬಟ್ ನಮ್ಗೆ ಅದು ಗೊತ್ತಿರತ್ತೆ ಯಾರು ತಂದಿರೋದು ಅಂತ. Some other adult will fulfil that desire ಅಂತ. ನಾವು ಅದನ್ನೇ ಆ ಮಕ್ಕಳಲ್ಲಿ ಬೆಳೆಸೋ ಒಂದು ಫೇತನ್ನ ಇವಾಗ ಅಡಲ್ಟ್ ಆಗು ಇಟ್ಕೊಂಡು, ನಾವೇನೋ ಒಂದು ಹಿಂಗೆ ಉಜ್ಜಿಬಿಟ್ರೆ ಸಿಕ್ಬಿಡುತ್ತೆ, ಏನೋ ಒಂದು ತಂದು ಇಟ್ಬಿಟ್ರೆ ಸಿಕ್ಬಿಡತ್ತೆ ಅನ್ನೋದು ಆಸ್ ಅ ಸೈಂಟಿಸ್ಟ್ ಇದು ಮೂಢನಂಬಿಕೆ ಅಂತ. ಬಟ್ ಇನ್ನೊಂದು ಹೇಳ್ತೀನಿ ನೋಡಿ ಇಲ್ಲಿ, this may be a secret for many people, ಅಥವಾ ನಾನು ಇದನ್ನ ವೈಜ್ಞಾನಿಕವಾಗಿ ಹೆಂಗಾಗತ್ತೆ, ಬಟ್ ಅದು ಆಗತ್ತೆ ಕೆಲವ್ರಿಗೆ, ಅದಕ್ಕೆ ಅದನ್ನ ನಂಬ್ತಾರೆ. ನಾನು ವೈಜ್ಞಾನಿಕ ದೃಷ್ಟಿಯಿಂದ ನೋಡೋದು ಹೆಂಗೆ ಅಂತಂದ್ರೆ, ಅವರೊಂದು ಅಷ್ಟು ಆಸೆ ಪಟ್ಟಾಗ the desire is so much, ಯಾರೋ ಮನೆಯವ್ರಿಗೋ ಫ್ರೆಂಡ್ಸ್ಗೋ ಅವ್ರಿಗೆ ಡಿಸಪಾಯಿಂಟ್ ಆಗಕ್ಕೆ ಇಷ್ಟಪಡೋದಿಲ್ಲ. Others will fulfil that desire, somebody else will be putting that into action. ನಾವೇ ಇಲ್ಲದೆ ಇರ್ಬೋದು, but that is not gonna be empowering. ನಮ್ಗೆ ಹೆಂಗೆ ಎಂಪವರ್ ಆಗುತ್ತೆ? ನಾವು ಒಂದು ಕೇಳ್ಕೊಂಡಿದ್ದನ್ನ ನಾವು ಅದನ್ನ ಮ್ಯಾನಿಫೆಸ್ಟ್ ಮಾಡೋದು ಅಂತ ಹೇಳ್ಬಹುದು, ಅಥವಾ ಎಕ್ಸ್ಪ್ರೆಸ್ ಮಾಡಿ ಪುಟ್ it into action ಹೆಂಗೆ ಅಂದ್ರೆ, ನಮ್ಮ ಸಾಮರ್ಥ್ಯನ ನಾವು ಉಪಯೋಗಿಸ್ಕೊಂಡು ನಮ್ಗೆ ಏನ್ ಬೇಕೋ ಅದನ್ನ ನಾವು ಪಡ್ಕೊಂಡಾಗ that is what is empowering. ಇಲ್ಲದೆ ಹೋದ್ರೆ ಅದು ಜಸ್ಟ್ ಫೇತ್ ಬೇಸ್ಡ್ ಆಗಿರುತ್ತೆ. ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಪಡೆಯಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ. Faith is also very powerful, but ಅದಾಗದೆ yellow magical ಆಗಿ ಸೂಪರ್ ನ್ಯಾಚುರಲ್ ಆಗಿ ಎಲ್ಲೂ ಬರಲ್ಲ. Somebody else is working for that to happen ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. This is the way reticular activation system works. ಇದನ್ನು ಹೆಂಗೆ ಆಕ್ಟಿವೇಟ್ ಮಾಡಬೇಕು ಅನ್ನೋದು ಒಂದು ಸಹಜವಾಗಿ ಪ್ರಶ್ನೆ ಬೀಳುತ್ತೆ. ನಾವು ಹಂಗೆ ಅನ್ಕೊಂಡ್ಬಿಟ್ರೆ ಸಾಕಾ ಅಂತ ಅಂದ್ಬಿಟ್ಟು, ಅದಕ್ಕೂ ಒಂದು ಸೈಂಟಿಫಿಕ್ ಆಗಿ ಒಂದು ಸ್ಟೆಪ್ಸ್ ಇದೆ, ಏನೇನು ಮಾಡಬೇಕು ಅಂತ.